ನಾನು ನೋಡಿರೋದು ನಾನು ನೋಡಿರೋದು ಸುಮ್ಮನೆ ಇದ್ದೀನಿ. ಈ ಜಾಗಕ್ಕೆ ಬೇರೆಯವ್ರು ಯಾರಾದ್ರು ಇದ್ದು ಮಾತಾಡಿದ್ರೆ ನಾನು ಬೇರೆ ತರನೇ ಮಾತಾಡ್ತಾ ಇದ್ದೀನಿ.
ಹ್ಞೂ ಸರ್, ಅದಕ್ಕೋಸ್ಕರನೇ ನಾವು ಯಾರಿಗೂ ಹೋಗ್ತಂಕ ಮಾತಾಡಿಲ್ಲ, ಮಾತಾಡಕ್ಕೂ ಹೋಗಲ್ಲ. ನಿಮ್ಗೆ ಅದೇ ಹೇಳ್ತಾ ಇರೋದು, ಇಲ್ಲಿ ಏನು ಇಲ್ಲ ಅಂತ. ಏನು ಸೌಂಡ್ ಕಮ್ಮಿ ಇದೆ ಅಂತ
ಹೇಳ್ತೀನಿ ನಾನು ಅವ್ರಿಗೆ, ಹೇಳ್ತೀನಿ ಬಿಡ್ರಿ, ನಾನು ಹೇಳ್ತೀನಿ ಬಿಡ್ರಿ ಅವ್ರಿಗೆ.
ದೇವರು ಒಂದೇ ಎಲ್ಲರೂ.
ಆಯ್ತು, ಒಪ್ಕೊಂಡೆ.
ಅವ್ರ ಭಕ್ತಿಯಿಂದ ಮೊನ್ನೆ ಬುದ್ಧಿ ಬಂದಾಗಿಂದ ಇಲ್ಲಿ ದೇವಸ್ಥಾನ ಐತೆ, ಪೂಜೆ ಮಾಡ್ತಾವ್ರೆ. ಅದು ಅವ್ರ ಭಕ್ತಿ ಮಾಡ್ಕೊಂಡು ಹೋಗ್ತಾವ್ರೆ. ಅದಕ್ಕೆ ಒಬ್ರು ಬರ್ತಾರೋ ಇಬ್ರು ಬರ್ತಾರೋ ಇಲ್ಲ ಬರ್ತೀರೋ ಹೇಳ್ತಾರೋ ಅದು ಅವ್ರ ಅದನ್ನೆಲ್ಲ ಮಾತಾಡಬಾರ್ದು.
ದೇವ್ರ ಮನೆ ಅದು. ಏನು
ನಾನು ನೋಡಿರೋದು ನಾನು ನೋಡಿರೋದು ಸುಮ್ಮನೆ ಇದ್ದೀನಿ. ಈ ಜಾಗಕ್ಕೆ ಬೇರೆಯವ್ರು ಯಾರಾದ್ರು ಇದ್ದು ಮಾತಾಡಿದ್ರೆ ನಾನು ಬೇರೆ ತರನೇ ಮಾತಾಡ್ತಾ ಇದ್ದೀನಿ.
ಹ್ಞೂ ಸರ್, ಅದಕ್ಕೋಸ್ಕರನೇ ನಾವು ಯಾರಿಗೂ ಹೋಗ್ತಂಕ ಮಾತಾಡಿಲ್ಲ, ಮಾತಾಡಕ್ಕೂ ಹೋಗಲ್ಲ. ನಿಮ್ಗೆ ಅದೇ ಹೇಳ್ತಾ ಇರೋದು, ಇಲ್ಲಿ ಏನು ಇಲ್ಲ ಅಂತ. ಏನು ಸೌಂಡ್ ಕಮ್ಮಿ ಇದೆ ಅಂತ
ಹೇಳ್ತೀನಿ ನಾನು ಅವ್ರಿಗೆ, ಹೇಳ್ತೀನಿ ಬಿಡ್ರಿ, ನಾನು ಹೇಳ್ತೀನಿ ಬಿಡ್ರಿ ಅವ್ರಿಗೆ.
ದೇವರು ಒಂದೇ ಎಲ್ಲರೂ.
ಆಯ್ತು, ಒಪ್ಕೊಂಡೆ.
ಅವ್ರ ಭಕ್ತಿಯಿಂದ ಮೊನ್ನೆ ಬುದ್ಧಿ ಬಂದಾಗಿಂದ ಇಲ್ಲಿ ದೇವಸ್ಥಾನ ಐತೆ, ಪೂಜೆ ಮಾಡ್ತಾವ್ರೆ. ಅದು ಅವ್ರ ಭಕ್ತಿ ಮಾಡ್ಕೊಂಡು ಹೋಗ್ತಾವ್ರೆ. ಅದಕ್ಕೆ ಒಬ್ರು ಬರ್ತಾರೋ ಇಬ್ರು ಬರ್ತಾರೋ ಇಲ್ಲ ಬರ್ತೀರೋ ಹೇಳ್ತಾರೋ ಅದು ಅವ್ರ ಅದನ್ನೆಲ್ಲ ಮಾತಾಡಬಾರ್ದು.
ದೇವ್ರ ಮನೆ ಅದು. ಏನು
ನಾನು ನೋಡಿರೋದು ನಾನು ನೋಡಿರೋದು ಸುಮ್ಮನೆ ಇದ್ದೀನಿ. ಈ ಜಾಗಕ್ಕೆ ಬೇರೆಯವ್ರು ಯಾರಾದ್ರು ಇದ್ದು ಮಾತಾಡಿದ್ರೆ ನಾನು ಬೇರೆ ತರನೇ ಮಾತಾಡ್ತಾ ಇದ್ದೀನಿ.
ಹ್ಞೂ ಸರ್, ಅದಕ್ಕೋಸ್ಕರನೇ ನಾವು ಯಾರಿಗೂ ಹೋಗ್ತಂಕ ಮಾತಾಡಿಲ್ಲ, ಮಾತಾಡಕ್ಕೂ ಹೋಗಲ್ಲ. ನಿಮ್ಗೆ ಅದೇ ಹೇಳ್ತಾ ಇರೋದು, ಇಲ್ಲಿ ಏನು ಇಲ್ಲ ಅಂತ. ಏನು ಸೌಂಡ್ ಕಮ್ಮಿ ಇದೆ ಅಂತ
ಹೇಳ್ತೀನಿ ನಾನು ಅವ್ರಿಗೆ, ಹೇಳ್ತೀನಿ ಬಿಡ್ರಿ, ನಾನು ಹೇಳ್ತೀನಿ ಬಿಡ್ರಿ ಅವ್ರಿಗೆ.
ದೇವರು ಒಂದೇ ಎಲ್ಲರೂ.
ಆಯ್ತು, ಒಪ್ಕೊಂಡೆ.
ಅವ್ರ ಭಕ್ತಿಯಿಂದ ಮೊನ್ನೆ ಬುದ್ಧಿ ಬಂದಾಗಿಂದ ಇಲ್ಲಿ ದೇವಸ್ಥಾನ ಐತೆ, ಪೂಜೆ ಮಾಡ್ತಾವ್ರೆ. ಅದು ಅವ್ರ ಭಕ್ತಿ ಮಾಡ್ಕೊಂಡು ಹೋಗ್ತಾವ್ರೆ. ಅದಕ್ಕೆ ಒಬ್ರು ಬರ್ತಾರೋ ಇಬ್ರು ಬರ್ತಾರೋ ಇಲ್ಲ ಬರ್ತೀರೋ ಹೇಳ್ತಾರೋ ಅದು ಅವ್ರ ಅದನ್ನೆಲ್ಲ ಮಾತಾಡಬಾರ್ದು.
ದೇವ್ರ ಮನೆ ಅದು.
ಏನು ಏನು ಮಾತಾಡಿಲ್ಲ ನೀನು, ಬರೇ ಸೌಂಡ್ ಕಮ್ಮಿ ಇತ್ತಂದ್ರೆ ಏನ್ ತಪ್ಪು?
ನಗ್ತಾ ನಗ್ತಾ ಇರ್ಲಿ ಎಲ್ಲಾರು.
ಸೌಂಡ್ ಮಾತಾಡ್ತೀಯ ತಪ್ಪು.
ನಗ್ತಾ ನಗ್ತಾ ಇರ್ಲಿ.
ಅವನು ಏನ್ ಹೇಳ್ತಾನೋ ಅದು ಹೇಳ್ಬೇಕು, ಅದೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ.
ನಗ್ತಾ ನಗ್ತಾ ಇರ್ಲಿ.
ನಿನ್ ಗೊತ್ತಿದ್ರೆ ಏನಿಲ್ಲ.
ನಮ್ಮ vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.